ಅರಸೀಕೆರೆ ನಗರ ಪೊಲೀಸ್ ಠಾಣೆ ವತಿಯಿಂದ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ ಜಾಗೃತಿ ಕಾರ್ಯಕ್ರಮ. ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ ಅಂಗವಾಗಿ ನಗರ ಪೊಲೀಸ್ ಠಾಣೆ ಇಲಾಖೆಯಿಂದ ಮಾದಕ ದ್ರವ್ಯ ಚಟುವಟಿಕೆಗಳಿಂದ ಒಳಗಾಗಿರುವ ಯುವಕರಿಗೆ ಜಾಗೃತಿ ಮೂಡಿಸಲು ಜಗದ್ಗುರು ಶ್ರೀ ಕೋಡಿಮಠ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳಿಗೆ ಪೆರೇಡ್ ಮಾಡುವ ಮೂಲಕ ನಗರ ಪೊಲೀಸ್ ಠಾಣೆಯಿಂದ ಪಿಪಿ ಸರ್ಕಲ್ವರೆಗೂ ನಡೆದುಕೊಂಡು ಹೋಗುವ ಮೂಲಕ ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನಗರ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ರಾಘವೇಂದ್ರ, ಮಾದಕ ದ್ರವ್ಯ ಚಟಗಳಿಗೆ ಒಳಗಾಗಿರುವವರಿಗೆ ಬುದ್ಧಿವಾದ ಹೇಳಿದರು. ನ್ಯೂಸ್ ಬ್ಯೂರೋ, ಮೊಹಮ್ಮದ್ ನಾಸೀರ್, ಅರಸೀಕೆರೆ.
ಇವನು ಕೇಸ ನಮ್ಮ ಮನೆ ಮೇಲೆ ಭಾರಿ ಜಾಲಿ, ಫುಲ್ ಜಾಲಿ ಅವನು.
ಬೇಡ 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 ಬೇಡ.
ಆ ಕಡೆ ವೆಹಿಕಲ್ ಎಲ್ಲ ಇದೆ.
ಹಂಗೆ ತ್ರೀ ಸಲ ಬನ್ನಿ.
ಪದಾರ್ಥಗಳಾದಂತಹ ಗಾಂಜಾ, ಒಫೀಮು, ಕೊಕೇನ್ ಮುಂತಾದಂತಹ ನಿಷೇಧಿತ ಡ್ರಗ್ಸ್ ಗಳನ್ನ ನಾವೆಲ್ಲ ಒಕ್ಕೊರಲಿನಿಂದ ಖಂಡಿಸ್ತೀವಿ. ಹಾಗಾಗಿ ಈ ಮಕ್ಕಳು ತಮ್ಮ ಈ ಮೂಲಕ ಅರಸೀಕೆರೆ ನಗರದ ಜನತೆಗೆ ಈ ಒಂದು ಸಂದೇಶವನ್ನು ಸಾರ್ತಾ ಇದ್ದಾರೆ. ದಯವಿಟ್ಟು ಯಾರೇ ಮಕ್ಕಳಾಗ್ಲಿ, ಹಿರಿಯರಾಗದೆ ತಮ್ಮ ಮುಂದಿನ ಜೀವನವನ್ನ ಅತ್ಯಂತ ಸುಂದರವಾಗಿ ಬದುಕನ್ನು ರೂಪಿಸಿಕೊಳ್ಳುವಲ್ಲಿ ದಾಪುಗಾಲಿರಬೇಕಂತ ಈ ಮಕ್ಕಳ ಮುಖಾಂತರ ಅರಸೀಕೆರೆ ನಗರ ಪೊಲೀಸ್ನವರು ತಮ್ಮನ್ನೇ ಈ ಅರಸೀಕೆರೆ ನಗರ ಜನತೆಗೆ ಕಳಕಳಿಯಿಂದ ಮನವಿ ಮಾಡಿಕೊಳ್ತಾ, ಎಲ್ಲರೂ ಸೇರಿ ನಾವು ಈ ಒಂದು ನಿಷೇಧಿತ ಡ್ರಗ್ಸ್ ಜಾಲವನ್ನ ಕಟುವಾಗಿ ವಿರೋಧಿಸ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.